ಕಾಮಕ್ರಿಮಿ ಪ್ರಜ್ವಲ್ ರೇವಣ್ಣ ಅವರ ಅರೆಸ್ಟ್ ಆಗಿದೆ. ಆದ್ರೆ ಆ ಒಂದು ಅರೆಸ್ಟ್ ನ ಹಿಂದೆ ಕೆಲವೊಂದು ವಿಚಾರಗಳು ವೈರಲ್ ಆಗ್ತಾ ಇದೆ. ಮೊದಲನೇದಾಗಿ ಏನು, ಎಮಿಗ್ರೇಷನ್ ಕೌಂಟರ್ ನಲ್ಲಿ ಪೊಲೀಸ್ ಅಧಿಕಾರಿಯನ್ನ ಗದರಿಸಿದ್ದಾರೆ ಅನ್ನುವಂತ ಒಂದು ವಿಚಾರದಲ್ಲಿ ಪ್ರಜ್ವಲ್ ರೇವಣ್ಣ ಅವರೊಂದು ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಮಾತ್ರವಲ್ಲ, ಪೊಲೀಸ್ ಅಧಿಕಾರಿಗಳಲ್ಲಿ ಮಹಿಳಾ ಪೊಲೀಸ್ ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣ ಅವರನ್ನ ಅರೆಸ್ಟ್ ಮಾಡೋಕೆ ಕಾರಣಗಳೇನು? ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಅಂತೂ ಇಂತೂ ಕಾಮಕ್ರಿಮಿಯನ್ನ ಬಂಧಿಸಿ ಆಯ್ತು. ಯಾವ ರೀತಿಯಲ್ಲಿ ಅಂದ್ರೆ, ಒಂದು ಸಾಮಾನ್ಯ ವ್ಯಕ್ತಿಯಾಗಿದ್ರೆ, ಇದೇ ರೀತಿ ಹೊರ ರಾಜ್ಯಗಳಿಂದ ಬರ್ತಾ ಇದ್ರೆ, ಲುಕ್ಔಟ್ ನೋಟಿಸ್ ಇದ್ರೆ ಯಾವ ರೀತಿಯಲ್ಲಿ ಬಂಧಿಸಲಾಗ್ತಾ ಇತ್ತು ಎನ್ನುವಂತ ವಿಚಾರ ಎಲ್ರಿಗೂ ಗೊತ್ತೇ ಇದೆ. ಒಂದು ಗುಂಪು ಪೊಲೀಸರು ಬಂದು ಯಾವ ರೀತಿಯಲ್ಲಿ ಬಲಾತ್ಕಾರದಿಂದ ಎಳೆದೊಯ್ಯುವಂತಹ ಒಂದು ಪರಿಸ್ಥಿತಿ, ಅದು ಸರ್ವೇ ಸಾಮಾನ್ಯ. ಯಾಕಂತಂದ್ರೆ ಓರ್ವ ಆರೋಪಿಗೆ ಇನ್ನೊಮ್ಮೆ ಇಂತಹ ತಪ್ಪು ಮಾಡದೇ ಇರಕ್ಕೋಸ್ಕರ ಆ ಒಂದು ಭಯವನ್ನ ನೀಡಲಾಗುತ್ತೆ. ಆ ಒಂದು ರೀತಿಯಲ್ಲಿ ಲುಕ್ಔಟ್ ನೋಟಿಸ್ ಹೊಂದಿದಂತಹ ವ್ಯಕ್ತಿಯನ್ನ ಎಮಿಗ್ರೇಷನ್ ಮುಗ್ದ ನಂತರ ಏನು ಏರ್ಪೋರ್ಟ್ ನಲ್ಲಿ ಎಮಿಗ್ರೇಷನ್ ಅಧಿಕಾರಿಗಳು ಪೊಲೀಸರಿಗೆ ಹಸ್ತಾಂತರ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸರು ಕೈ ಹಿಡಿದು ಎಳ್ಕೊಂಡು ಬರ್ತಾರೆ. ಯಾಕಂತಂದ್ರೆ ಸಾಮಾಜಿಕವಾಗಿ ಜನರ ಮುಂದೆ ಅವಹೇಳನಕ್ಕೊಳಪಡ್ಬೇಕು, ಅಂದ್ರೆ ಇನ್ನೊಂದ್ಸಲ ಇಂತಹ ತಪ್ಪು ಮಾಡಿದರೆ ಇಂತಹ ಗತಿ ಬರುತ್ತೆ ಅನ್ನೋದು ಗೊತ್ತಾಗೋಕ್ಕೋಸ್ಕರ ಆ ಒಂದು ಪ್ರಯತ್ನಕ್ಕೆ, ಅಂದ್ರೆ ಪೊಲೀಸ್ ಅಧಿಕಾರಿ, SIT ಅಧಿಕಾರಿ ಪ್ರಜ್ವಲ್ ರೇವಣ್ಣ ಅವರನ್ನ ಹಿಡ್ಕೊಳ್ಳೋಕೆ ಹೋಗುವಂತಹ ಸಂದರ್ಭದಲ್ಲಿ ಏಯ್ ಮುಟ್ಬೇಡ ಅಂತ ಕಣ್ಣಲ್ಲೇ ಗದರಿಸಿದ್ದಾರೆ ಅನ್ನುವಂತ ಒಂದು ವಿಚಾರ ಹೊರ ಬರ್ತಾ ಇದೆ. ನಂತರ ನಾವು ನೋಡಿದ್ದೆಲ್ಲವೂ ಪ್ಯಾಂಟು ಜಾಕೆಟ್ ಹಾಕೊಂಡು, ಕೈಯು ಜಾಕೆಟ್ ಪಾಕೆಟ್ ಒಳಗಡೆ ಇಟ್ಕೊಂಡು ರಾಜಾರೋಷವಾಗಿ ಹೊರಗೆ ಬರುವಂತಹ ಪ್ರಜ್ವಲ್ ರೇವಣ್ಣ ಅವರನ್ನ ಎಲ್ಲಾ ಟಿವಿ ಮಾಧ್ಯಮಗಳಲ್ಲಿ ನೀವು ನೋಡೇ ಇರ್ತೀರ. ಇಷ್ಟೊಂದು ದುರಹಂಕಾರ ಇರುವ ಕಾಮ ಕ್ರಿಮಿ 2976 ವಿಡಿಯೋಗಳನ್ನ ಮಾಡುವಾಗ ಹೇಳಲ್ಪಡುವಂತಹ 400+ ಅಂದಾಜಿಸಲಾದಂತಹ ಹೆಣ್ಣು ಮಕ್ಕಳನ್ನ ಇದೇ ರೀತಿ ಬಳಸ್ಕೊಂಡಾಗ ಏನ್ ಅನ್ಕೊಂಡಿದ್ದ? ಇಂತಹ ಎಲ್ಲ ಪ್ರಕ್ರಿಯೆಗಳಿಗೆ ತಾನು ತಲೆಬಾಗ್ಬೇಕು ಅನ್ನೋದು ಗೊತ್ತಾಗಿರ್ಲಿಲ್ವಾ? ಕಾನೂನು ಪ್ರಕ್ರಿಯೆಯ ಬಗ್ಗೆ ಜ್ಞಾನ ಇರ್ಲಿಲ್ವಾ? SIT ಮುಂದೆ, ಪೊಲೀಸ್ ಅಧಿಕಾರಿಯ ಮುಂದೆ ತನ್ನ ದುರಹಂಕಾರವನ್ನ ಮೆರಿತಾನ ಅಂದ್ರೆ, ಇನ್ನೂ ಆತನ ಕೊಬ್ಬು ಇಳಿಲಿಲ್ಲ ಅಂದ್ರೆ, ಯಾವ ರೀತಿಯ ಜನಸಾಮಾನ್ಯರಿಗೆ ಯಾವ ರೀತಿಯ ಶಿಕ್ಷೆ ಕೊಡ್ತೀರಾ, ಆದ್ರೆ ದುಪ್ಪಟ್ಟು ಶಿಕ್ಷೆಯನ್ನ ಕೊಡ್ಬೇಕು. ತನಿಖೆಯ ವೇಳೆ ಸಾಮಾನ್ಯ ಪ್ರಜೆಯನ್ನ ಯಾವ ರೀತಿಯಲ್ಲಿ ನೀವು ಯೂಸ್ ಮಾಡ್ಕೋತೀರಾ, ಆದ್ರೆ ದುಪ್ಪಟ್ಟು ತನಿಖೆ ಸ್ಟ್ರಾಂಗ್ ಆಗಿ ನೀವು ಮಾಡ್ಲೇಬೇಕು. ಆದ್ರೆ ಯಾವುದು ಆಗಲ್ಲ. ನಾವು ಬಾಯಿ ಮಾತಲ್ಲಿ ಹೇಳ್ತೀವಿ ಅಷ್ಟೇ, ಇದ್ಯಾವುದು ನಡೆಯಕ್ಕೆ ಹೋಗುವಂತಹ ಪ್ರಶ್ನೆ ಅಲ್ಲ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಮಹಿಳಾ ಅಧಿಕಾರಿಗಳಿಂದ ಯಾಕೆ ಅರೆಸ್ಟ್ ಮಾಡಲಾಯ್ತು? ಡ್ರೈವರ್ ಒಬ್ಬರನ್ನ ಬಿಟ್ರೆ ಬಾಕಿ ಎಲ್ರು ಆ ಒಂದು ಗಾಡಿಯೊಳಗಿದ್ದರು.
ಮುಂದುಗಡೆಯೂ ಜೊತೆಯಲ್ಲಿದ್ದವರು, ಹಿಂದುಗಡೆ ಎಲ್ಲರೂ ಮಹಿಳಾ ಅಧಿಕಾರಿಗಳು. ಅದಕ್ಕೆ ಕಾರಣನೂ ಇದೆ. ನಮ್ಮ ಸಮಾಜದಲ್ಲಿ ಮಹಿಳೆಯರಿಗೆ ದೌರ್ಜನ್ಯ, ಅನ್ಯಾಯ ಆಗುವಂತಹ ಸಂದರ್ಭದಲ್ಲಿ ಸಂತ್ರಸ್ತೆಯರು, ಅಂದ್ರೆ ಇವರ ಉಪಟಳಕ್ಕೆ ಬಲಿಯಾದವರು, ಆ ಒಂದು ಏನು ಸೀನ್ ಚಿತ್ರಣವನ್ನ ನೋಡಿ ಸಮಾಧಾನಗೊಳ್ಬಹುದು. ನಮಗೂ ನ್ಯಾಯ ಸಿಗುವಂತಹ, ನಮಗೂ ನಮ್ಮವರಿಂದಲೇ ನ್ಯಾಯ ಸಿಗ್ಲಿಕ್ಕಿದೆ, ಸಿಗ್ತಾ ಇದೆ. ಮಹಿಳೆಯರು ಯಾವುದಕ್ಕೂ ಕಡಿಮೆ ಅಲ್ಲ. ಇಂತಹ ಕಾಮಕ್ರಿಯೆಯನ್ನ ಬಂಧಿಸಲಿಕ್ಕೆ ಮಹಿಳೆಯರನ್ನೇ ಉಪಯೋಗಿಸುವುದರಿಂದ ಪ್ರಜ್ವಲ್ ರೇವಣ್ಣ ಅವರಿಗೆ ಒಂದು ತನ್ನ ಅಹಂ ಕಡಿಮೆ ಆಗಬಹುದು ಅಥವಾ ಜನರ ಮುಂದೆ ತಾನೇನೋ ದೊಡ್ಡ ತಪ್ಪು ಮಾಡಿದ್ದೇನೆ ಅನಿಸಬಹುದು ಅನ್ನುವಂತಹ ಒಂದು ಭಾವ ಬರ್ಲಿ ಅನ್ನೋದಕ್ಕೆ. ಆದ್ರೆ ಈ ದುರಹಂಕಾರಿಯ ಮುಖದಲ್ಲಿ ಯಾವುದೇ ತಪ್ಪು, ಇನ್ನೂ ತಾನು ತಪ್ಪು ಮಾಡಿದ್ದೇನೆ ಅಂತ ಒಪ್ಪಿಕೊಳ್ಳಕ್ಕೆ ರೆಡಿ ಇಲ್ಲ ಅನ್ನೋ ಒಂದು ವಿಚಾರಗಳು ಬರ್ತಾ ಇದೆ. SIT ಮುಂದೆ ಏನು ಪ್ರಶ್ನೆಗಳನ್ನ ಕೇಳ್ತಾರೆ, ತಾನು ತಪ್ಪೇ ಮಾಡೇ ಇಲ್ಲ, ತನ್ನ ಮುಂದೆ ಇಂತಹ ತನಗಾಗಿ ಒಂದು ಏನು ಚಕ್ರವ್ಯೂಹವನ್ನ ಹೆಣೆದು ತನ್ನನ್ನ ಸಿಲುಕಿಸಲಾಗಿದೆ ಅನ್ನೋ ವಿಚಾರವೇ ತನ್ನ ತಲೆಯಲ್ಲಿ ಓಡಾಡ್ತಾ ಇದೆ. ಇದು ಅಪ್ಪ ಮಕ್ಕಳ ಏನು ಲೆಕ್ಕಾಚಾರವನ್ನ ಇವರು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ ಗೊತ್ತಿಲ್ಲ. ಆದ್ರೆ SIT ತನಿಖಾಧಿಕಾರಿಗಳ ಮುಂದೆ ತಾನೇನು ತಪ್ಪಿತಸ್ಥ ಅಲ್ಲ, ಜನರ ಮುಂದೆ ತಾನು ತಪ್ಪಿತಸ್ಥನೇ ಅಲ್ಲುವಂತ ಆ ಒಂದು ರೀತಿಯಲ್ಲಿ ಹಾವಭಾವದಲ್ಲಿ ಹೊರಗಡೆ ಬರುವಂತಹ ಒಂದು ದೃಶ್ಯವನ್ನ ನಾವೆಲ್ಲರೂ ನೋಡ್ತಾ ಇದ್ದೇವೆ. ಸೊ ಈ ಎರಡು ಪ್ರಕರಣಗಳು ಅಂದ್ರೆ ಇವತ್ತು SIT ಅಧಿಕಾರಿಯನ್ನ ಮುಟ್ಟಬೇಡ, ಯಾರೀತ ಗೋಲ್ಡ್ ಮೆಡಲ್ ತಗೊಂಡು ಜರ್ಮನಿಯಿಂದ ವಾಪಸ್ ಬಂದಿಯಾನಾಯ್ತಾ, ದೊಡ್ಡ ಇದುವರೆಗೂ ಕಣ್ಮರೆಸಿ ಅಂದ್ರೆ SIT ಅಧಿಕಾರಿಗಳಿಗೆ ಸಿಗದೆ ತಲೆಮರೆಸಿಕೊಂಡಂತಹ ಓರ್ವ ಕಾಮಭೂಪ ಈತ. ಈತನನ್ನ ಸಂರಕ್ಷಿಸೋಕೆ ಯಾರು ನೋಡ್ಬೇಡಿ, ಬೆಂಬಲಿಗರು ಇದ್ರು JDS ಪಕ್ಷ ಆಗಿರ್ಲಿ, JDS BJP ಮೈತ್ರಿ ಪಕ್ಷ ಆಗಿರ್ಲಿ, ಯಾರೇ ಆಗಿರ್ಲಿ, ಈ ಒಂದು ವ್ಯಕ್ತಿಯನ್ನ, ದುರಹಂಕಾರಿಯನ್ನ ಬೆಂಬಲ ನೀಡೋಕೆ ಖಂಡಿತವಾಗಿ ಹೋಗ್ಬೇಡಿ. ಜೈಲು ಶಿಕ್ಷೆ ಅನುಭವಿಸ್ಲಿ, ಗಲ್ಲಿಗೆ ಆದ್ರೂ ಗಲ್ಲಿಗೆ ಏರಿಸ್ಲಿ. ಇನ್ನೊಂದು ಅವಾಂತರ ಇಂತಹ ರಾಜಕಾರಣಿಗಳಿಂದ ಇನ್ನೊಂದು ಮುಂದಿನ ಭವಿಷ್ಯದಲ್ಲಿ ನಡಿಬಾರ್ದು. ಇದು ಎಲ್ರಿಗೂ ಫುಲ್ ಸ್ಟಾಪ್ ಅಂತ ಆಗ್ಬೇಕು. ಅದಕ್ಕೆ ಇವರನ್ನೇ ಬಲಿ ಕೊಡ್ಬೇಕು. ಪ್ರಜ್ವಲ್ ರೇವಣ್ಣ ಅನ್ನುವಂತಹ ದೊಡ್ಡ ಕಾಮಕ್ರಿಮಿಯನ್ನೇ ಬಲೆಗೆ ಬೋನಿನೊಳಗೆ ಹಾಕಿದ್ರೆ ಮುಂದಿನ ದಿನಗಳಲ್ಲಿ ಇಂತಹ ಪ್ರಕ್ರಿಯೆಗೆ ಸ್ಪಂದಿಸೋಕೆ ಯಾರೂ ತಯಾರಿರೋದಿಲ್ಲ. ಮಾತ್ರವಲ್ಲ, ಪ್ರಕ್ರಿಯೆಯನ್ನು ನಡೆಸೋಕು ತಾನೂ ತಯಾರಾಗೋದಿಲ್ಲ. ಸೊ ಅದರಿಂದಾಗಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಶಿಕ್ಷೆಯನ್ನ ಕೊಡೋಕ್ಕಾಗುತ್ತೆ, ಯಾವುದೇ ನಿರ್ದಾಕ್ಷಿಣ್ಯವಾಗಿ ಆ ಒಂದು ಶಿಕ್ಷೆಯನ್ನ ಇಲ್ಲಿ ಜಾರಿಗೊಳಿಸಲೇಬೇಕು. ಅದೇ ರೀತಿ ನಿನ್ನೆ ಬೆಂಗಳೂರಿಗೆ ತಲುಪ್ತಾ ಇದ್ದಂತೆ ಕುಮಾರಸ್ವಾಮಿ ಅವರು ಕಣ್ಮರೆಯಾಗಿದ್ದಾರೆ, ಕರ್ನಾಟಕ ಬಿಟ್ಟು ಹೋಗಿದ್ದಾರೆ ಅನ್ನುವಂಥ ಒಂದು ವಿಚಾರ ಕೂಡ ಬರ್ತಾ ಇದೆ. ಆ ಒಂದು ವಿಚಾರದ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಆದ್ರೂ ಇವೆಲ್ಲದರ ಹಿಂದೆ ಎಲ್ಲ ಒಂದು ನೋಟಕ್ಕೆ, ಮೇಲ್ನೋಟಕ್ಕೆ ಏನು ಮಾಧ್ಯಮಗಳು DK Shivakumar ಅಥವಾ ಸಿದ್ದರಾಮಯ್ಯ ಅಥವಾ ಇನ್ನು ಯಾರ್ಯಾರನ್ನೋ ಒಳಪಡಿಸಿ ಸಂಚು ರೂಪಿಸುವಂತಹ ಒಂದು ಪ್ರಯತ್ನ ಮಾಡಿದ್ರು, ಇದರ ಹಿಂದೆ ದೊಡ್ಡ ಒಂದು ಜಾಲ ಇದೆ. ಅಂದ್ರೆ ಆರೋಪಿ ಆರೋಪಿಯೇ, ನೀನೆಷ್ಟೇ ದೊಡ್ಡ ಜಾಲ ಇದ್ರು ಈ ಒಂದು ಪ್ರಕ್ರಿಯೆ ಹೊರಗೆ ಬಂದಿಲ್ಲ ಅಂತಿದ್ರೆ ನಿರಂತರವಾಗಿ ಇನ್ನೂ ನಡೀತಾ ಇತ್ತು. ಇನ್ನೂ ಒಂದು 5 ವರ್ಷ ತಲುಪುವಾಗ 2976 ವಿಡಿಯೋಗಳದು 10,000 ವಿಡಿಯೋ ದೊಡ್ಡ GB memory ತಗೊಂಡು ಸೇವ್ ಮಾಡ್ತಾ ಇದ್ರು. ಅವೆಲ್ಲದಕ್ಕೂ ಫುಲ್ ಸ್ಟಾಪ್ ಆಗುವ ಜೊತೆಗೆ ಎಲ್ಲಾ ಸಂತ್ರಸ್ತರಿಗೂ ಒಂದೇ ರೀತಿಯ ನ್ಯಾಯ ಇಲ್ಲಿ ದೊರಕಬೇಕು. ಮಾತ್ರವಲ್ಲ, ನಿನ್ನೆ ಪರಮೇಶ್ವರ್, ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಸಂತ್ರಸ್ತರು ಇನ್ನು ದೂರು ದಾಖಲಿಸುವವರಿದ್ದರೆ ದಾಖಲಿಸಿ, ನಿಮ್ಮನ್ನ ಸೇವ್ ಮಾಡುವಂತಹ ಕ್ರಮ ನಾವು ಮಾಡ್ತೀವಿ, ಸಂರಕ್ಷಣೆ ನಾವು ಕೊಡ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಇವೆಲ್ಲದರ ನಡುವೆ ಮಹಿಳಾ ಆರೋಪಿಗಳಿಂದ, ಮಹಿಳಾ ಅಧಿಕಾರಿಗಳಿಂದ, ಪೊಲೀಸ್ ಅಧಿಕಾರಿಗಳಿಂದ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧನ ಮಾಡಿದ್ದು ಇಡೀ ದೇವೇಗೌಡ ಕುಟುಂಬಕ್ಕೆ, ರೇವಣ್ಣ ಕುಟುಂಬಕ್ಕೆ ನಾಚಿಕೇಡಿನ ವಿಚಾರ. ಮಾತ್ರವಲ್ಲ, ಯಾರೆಲ್ಲ ಬೆಂಬಲಿಸ್ತೀರಾ ಎಲ್ರಿಗೂ ಇದೊಂದು ಪಾಠವಾಗಿರ್ಲಿ. ಈ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಯಾವ ರೀತಿಯಲ್ಲಿ ನ್ಯಾಯ ಬರುತ್ತೆ ಅನ್ನೋದನ್ನ ಕಾದು ನೋಡ್ತಾ ಇರೋಣ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.